ತಿರ್ಗಾಕ. ಇದು ಅಂದಾರ್ನಹಳ್ಳಿ ಗ್ರಾಮ. ಈ ಶ್ರೀ ಪ್ರಸನ್ನ ಆಂಜನೇಯ ಟ್ರಸ್ಟ್ನೆಲ್ಲ ನಾವು ಅಧ್ಯಕ್ಷರು ಚಿಕ್ಕಾಂಜನಪ್ಪ ಅಂತ. ಬೆಳಗ್ಗೆಯಿಂದ ಶ್ರೀರಾಮನವಮಿ ಇದರಿಂದ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಚಿಕ್ಕದಾಗಿ ಗುಡಿ ಇತ್ತು. ಸುಮಾರು ವರ್ಷಗಳಿಂದ ನಮ್ಮ ತಾತ ಕಾಲಗಳಿಂದ ಮಾಡ್ಕೊಂಡು ಬರ್ತಾವ್ರೆ. ಎಲ್ರಿಗೂ ಭಗವಂತ ಕಾಪಾಡೋನು. ಇಲ್ಲಿ ಬೆಳಗ್ಗೆಯಿಂದ ಇಲ್ಲಿ ವಿಶೇಷ ಪೂಜೆ ಅಲಂಕಾರಗಳೆಲ್ಲ ಮಾಡಿಕೊಂಡು ಬೆಳಗ್ಗೆಯಿಂದ ಪ್ರಸಾದ, ಬೆಳಗ್ಗೆ 10 ಗಂಟೆಯಿಂದ ಹಿಡಿದು ಸಾಯಂಕಾಲವರೆಗೂ ಪ್ರಸಾದಗಳು ನಡೀತಾ ಇದೆ. ಈ ಪ್ರೋಗ್ರಾಮ್ ಅಲ್ಲಿಗೆ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ, ಭಜನೆ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ, ವಿಶೇಷ ಪ್ರೋಗ್ರಾಮ್. ಊರು ಗ್ರಾಮಸ್ಥರೆಲ್ಲ ಸೇರಿ ನಾವು ಈ ವಿಶೇಷ ಪೂಜೆ ಇಟ್ಕೊಂಡು ಎಲ್ಲ ಇದು ಮಾಡ್ತಾ ಇದ್ದೀವಿ. ಎಲ್ಲರೂ ಭಗವಂತ ಕಾಪಾಡ್ಲ ಅಂತೇಳಿ ಬೆಳೆ ಮಳೆಗಳೆಲ್ಲ ಚೆನ್ನಾಗಿ ಹಾಕಿ ದೇವ್ರು ಕಾಪಾಡ್ಲಂತ ಜೈ ಶ್ರೀರಾಮ್.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಸುಮಾರು ನಾವು ಒಂದು ನಮ್ಮ ತಾತ ಕಾಲದಿಂದ ಒಂದು 60-100 ವರ್ಷಗಳಿಂದ ಮಾಡ್ಕೊಂಡು ಬರ್ತಾರೆ. ನಾವು ಒಂದು 30 ವರ್ಷಗಳಿಂದ ಮಾಡ್ತಾ ಇದ್ದೀವಿ ಸರ್.
ಈ ದೇವಸ್ಥಾನಕ್ಕೆ ಇತಿಹಾಸ ಏನಾನ ಆಯ್ತಾ?
ಐತೆ, ಜಾಸ್ತಿ ಇತಿಹಾಸ. ಚಿಕ್ಕದಾಗಿ ಗುಡಿ ಇದ್ದಿದ್ದು ಇಲ್ಲಿ, ಚಿಕ್ಕದಾಗಿ ಕಲ್ಲುಗಳೆತ್ಕೊಂಡು ಗುಡಿ ಇದ್ದಿದ್ದು. ಇವಾಗ ಇಷ್ಟು ಮಾತ್ರ ಮಾಡ್ಬೇಕಂದ್ರೆ ಭಗವಂತ ಕಾಪಾಡ್ಬೇಕಂದ್ರೆ ವಿಶೇಷ ಇಲ್ಲೇ ಐತೆ. ಇಲ್ಲಿ ಯಾರು ಮದುವೆ ಆದ್ರೂ ಎಲ್ಲ ಮಗಳು ಎಲ್ಲ ಚೆನ್ನಾಗವ್ರೆ, ಮದುವೆ ಆದ್ರೆ ಎಲ್ಲ ಚೆನ್ನಾಗವ್ರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಿಕ್ಕಾಂಜಿನಪ್ಪ ಅಂತ.
ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷಕೃತಂ ವಂದೇ ಭಗವಂತೋ ಪುನಃ ಪುನಃ. ಇವತ್ತಿನ ದಿವಸ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತವಾಗಿ ಈ ಒಂದು ಅಂದಾನಹಳ್ಳಿ ಗ್ರಾಮದಲ್ಲಿ ಸ್ವಾಮಿಯವರಿಗೆ ಬೆಳಗ್ಗೆಯಿಂದ ಕೂಡ ವಿಶೇಷವಾಗಿ ಫಲಪಂಚಾಮೃತಾಭಿಷೇಕ, ಅದೇ ರೀತಿಯಾಗಿ ಎಲ್ಲ ಪುಷ್ಪಾರ್ಚನೆಗಳು, ಅದೇ ರೀತಿಯಾಗಿ ಸ್ವಾಮಿಯವರಿಗೆ ಇವಾಗ ವಿಶೇಷವಾಗಿ ಬಾಳೆಹಣ್ಣಿನ ಅಲಂಕಾರವನ್ನು ಮಾಡಿ ಬೆಳಗ್ಗೆಯಿಂದ ಕೂಡ ಪಾನಕ, ಹೆಸರುಬೇಳೆ ಎಲ್ಲ ವಿತರಣೆ ಆಗಿ ಸ್ವಾಮಿಯವರಿಗೆ ಇವಾಗ ಪೂಜೆ, ವಿಶೇಷ ಪೂಜೆಯನ್ನು ಏರ್ಪಡಿಸಿಕೊಂಡು ಈಗ ಭಜನೆ ಅಲಂಕಾರ, ಭಜನೆಯನ್ನು ಏರ್ಪಡಿಸಲಾಗಿದೆ. ಹಾಗಾಗಿ ಈಗ ಸ್ವಾಮಿಯವರಿಗೆ ಪೂಜೆ ಕೈಂಕರ್ಯಗಳೆಲ್ಲ ಸಮಾಪ್ತವಾಗಿದೆ.
ಸ್ವಾಮಿ, ನಿಮ್ಮ ಹೆಸರು?
ಮಂಜುನಾಥ.